SITಯ ತನಿಖೆ ಒಂದು ಕಡೆ ನಡೀತಾ ಇದೆ. ಚಿನ್ನಯ್ಯನ ಪೊಲೀಸ್ ಅಥವಾ SIT custody ಇವತ್ತಿಗೆ ಕೊನೆಗೊಳ್ಳುತ್ತೆ. ಮುಂದೆ ಏನಾಗುತ್ತೆ ನೋಡಬೇಕು. ಅದರ ನಡುವೆ ಸೌಜನ್ಯ ಮನೆಯವರು ಆರೋಪ ಮಾಡ್ತಾ ಇರುವಂತಹ ವ್ಯಕ್ತಿಗಳಲ್ಲಿ ಓರ್ವರಾಗಿರುವಂತಹ ಉದಯ್ ಜೈನ್ ಅವರು ಇವತ್ತು SIT ಕಚೇರಿಗೆ ಆಗಮಿಸಿದ್ದಾರೆ. ಒಂದು ಅಚ್ಚರಿಯ ಬೆಳವಣಿಗೆ. ಉದಯ್ ಜೈನ್ ಅವರೇ, ನಿಮ್ಮನ್ನು ಯಾರು ಕರೆದದ್ದು, ಹೇಗೆ ಕರೆದದ್ದು, ನೋಟಿಸ್ ಕೊಟ್ರಾ ಅಥವಾ ಹೇಗೆ?
ನಮ್ಮನ್ನು ನಿನ್ನೆ ರಾತ್ರಿ ಫೋನ್ ಮಾಡಿದರು. ಫೋನ್ ಮಾಡಿದ ಹೆಸರು ಅವ್ರು ಸಂಪತ್ ಅಂತ ಸರ್ ಹೇಳಿದರು.
ಯಾರು
ಅದಕ್ಕೆ ಫೋನ್ ಮಾಡಿ ನಾನು ಹೇಳಿದೆ, ಹೀಗೀಗೆ ನಾವು ಇಲ್ಲಿಂದ ಮಾತಾಡೋದು, SIT inspector ಮಾತಾಡೋದು, ನೀವು ನಾಳೆ ಬನ್ನಿ ಅಂತ. ಅದಕ್ಕೆ ನಾನು ಹೇಳಿದೆ ಅವರಿಗೆ, ನೀವು ನನಗೆ ಹೇಗೆ ನಾವು ನಂಬುವುದು ನಿಮ್ಮನ್ನು, SIT inspector ಅಂತ ಹೇಗೆ ನಂಬುವುದು? ಯಾಕಂದರೆ ನನ್ನ ಫೋನ್ ನಂಬರೆಲ್ಲ ಅವರೆಲ್ಲ ಇವರೆಲ್ಲ ಮಟ್ಟನ್ನ ಗಿಟ್ಟನ ಅವರೆಲ್ಲ ಸೇರಿಕೊಂಡೆಲ್ಲ ನನಗೆ ರಾತ್ರಿ ಎಲ್ಲ ಫೋನ್ ಮಾಡ್ತಾರೆ, ಎಲ್ಲ ತುಂಬ ಜೋರು ಮಾಡ್ತಾರೆ. ಹಾಗೆ ಹಾಂ ಸರಿ, ನಾನು ಇವತ್ತೇ ಬರ್ತೇನೆ ಹೇಳಿದೆ. ನೀವು ನನಗೆ SIT ಆಫೀಸಲ್ಲಿ ಬಟ್ ಆಯಿತು, ನೀವು ಬನ್ನಿ ಇಲ್ಲಿ SITಗೆ. ನಾನು ನಿನ್ನೆ ಬಂದು ಮಾತಾಡಿ ಕಂಪೇರ್ ಮಾಡಿ ಹೋಗಿದ್ದೇನೆ. ಇವತ್ತು ಬರಲಿಕ್ಕೆ ಹೌದು, ನಾನು ಇವತ್ತು ನಿನ್ನೆ ರಾತ್ರಿ ಬಂದು ಹೋಗಿದ್ದೆ.
ಕನ್ಫರ್ಮ್ ಆಗಿದೆ?
ಯಾಕಂದರೆ ನನಗೆ ಯಾರಂತ ಗೊತ್ತಾಗಲ್ಲ.
ನಿಮಗೆ ಫೋನ್ ಎಲ್ಲ ಬರ್ತದೆ ಹಾಗೆ?
ತುಂಬ ಬರ್ತದೆ ಫೋನು. ಮೊನ್ನೆ ಮೂರು ರಾತ್ರಿ ಒಂದು ರಮೇಶ್ ಶೆಟ್ಟಿ ಅಂತ ಒಬ್ಬರು ನಿನ್ನೆ ನನ್ನ ಫೋನಲ್ಲಿ ಬೇಕಾದ್ರೆ ನೋಡಿ, ನೀವು ಚೆಕ್ ಮಾಡಿ ತೋರಿಸ್ತೇನೆ. ರಾತ್ರಿ ಫೋನ್ ಎಷ್ಟು ಗಂಟೆಗೆ, ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿ, ಉದಯನ್ನ ನಾನು ನಿನ್ನ ಫ್ರೆಂಡು, ನನಗೆ ಗುರ್ತನಿಲ್ಲ, ಫ್ರೆಂಡು ಫೋನಿನ ನಾನು ನಿನ್ನ ಫ್ರೆಂಡು, ಹಾಗೆ ನೀವು ಎಲ್ಲಿದ್ದೀರಿ, ಹೀಗೀಗೆ ನಿಮ್ಮ TV ಬರ್ತದೆ.
ಹಾಂ,
ಸುಮ್ಮನೆ ಸುಮ್ಮನೆ ಅವರಿಗೆ ರಾತ್ರಿ ಕುಡಿದು ಎಲ್ಲ ಏನೋ ಒಂದು ಅವರಿಗೆಲ್ಲ ಇವರು ಎಲ್ಲ ತುಂಬಿಸಿದ್ದಾರೆ. ಮಹೇಶ್ ಶೆಟ್ಟಿ, ತಿಮರೋಡಿ ಮತ್ತು ಮಟ್ಟನ್ನ ತಮ್ಮನ್ನ ಅವರೆಲ್ಲ ಅವ್ರ ಟೀಮ್ ತುಂಬ ಇದೆ. ಅವರೆಲ್ಲ ಹೇಳಲಿಕ್ಕೆ ಹೋದರೆ ತುಂಬ ದಿನ ಬೇಕು. ಅವರೆಲ್ಲ ತುಂಬಿಸಿ ತುಂಬಿಸಿ ಅವರು ಹೇಳಿದ್ದು ಇವರಿಗೆ ವಾಕ್ಯ, ವೇದ ವಾಕ್ಯ.
ಓಕೆ. ನಿಮ್ಮನ್ನು ಇಲ್ಲಿ ಯಾಕೆ ಕರೆಸಿರ್ಬೋದು? ಸೌಜನ್ಯ ಕೇಸ, ಬುರುಡೆ ಕೇಸ?
ಇಲ್ಲಿ ಕರೆದದ್ದು ಈ ಸೌಜನ್ಯ ತಾಯಿ ಹತ್ರ ಕಂಪ್ಲೇಂಟ್ ಕೊಡಿಸ್ತಾರಲ್ಲ, ಹಾಗಿರ್ಬೇಕು.
ಹಾಂ,
ಯಾಕಂದರೆ ಇದು ಈಗ ಈ ಬುರುಡೆ ಕೇಸನ್ನು ಸ್ವಲ್ಪ ಅದು ಸ್ವಲ್ಪ ಸ್ಪೀಡ್ ಉಂಟಲ್ಲ, ಅದರ ರೇಂಜ್ ತುಂಬ ತುಂಬ ಹೈ ಇದೆ. ಈಗ ಯಾವುದು ಬುರುಡೆ ರಹಸ್ಯ, ಆ ರಹಸ್ಯವನ್ನು ಸ್ವಲ್ಪ ಈ ಪಬ್ಲಿಕ್ ಜನರ ಭಾವನೆಯನ್ನು ಸ್ವಲ್ಪ ಬೇರೆ ಕಡೆಗೆ ತಿರುಗಿಸುವ ಹಾಗಾಗಿ ಇವರ ಹತ್ರ ಚಿನ್ನಯ್ಯನ ಹತ್ರ ಎಲ್ಲ ಮೊದಲೇ ವಿಡಿಯೋ ಮಾಡಿದ್ದಾರೆ. ಹಾಗಾಗಿ ಸೌಜನ್ಯ ತಾಯಿ ಹತ್ರ ಕಂಪ್ಲೇಂಟ್ ಕೊಟ್ಟರೆ ಹಾಗೆಂತ ಆಗುತ್ತೆ, ಈ ಸ್ವಲ್ಪ ಅದನ್ನು ಈ ಗುಂಡಿ ವಿಷಯ ಸ್ವಲ್ಪ ಮುಚ್ಚಾಕಿ ಈ ಸೌಜನ್ಯ ವಿಷಯ ಸ್ವಲ್ಪ ಮೇಲೆ ಬರಲಿಕ್ಕಂತ ಆ ಥರ ಕಂಪ್ಲೇಂಟು ಕೊಡಿಸಿ ಆ ಥರ ಅದನ್ನು ಮೂವ್ ಅಂತ ಇರ್ಬೋದು.
ನಿಮಗೊಬ್ಬರಿಗೆ ಕರೆದದ?
ಅಲ್ಲ, ನಾನು ಇವತ್ತು ಪೊಲೀಸ್ ಫೋನ್ ಮಾಡಿ ಕೇಳಿದ್ದೇನೆ. ಇವರು ನಮ್ಮ ಇನ್ನೊಬ್ಬರು ಧೀರಜ್ ಕೆಲ್ಲ ಅಂತ ಅವರು ಯಾರಪ್ಪ ಅವರು ಸಹ ಹೇಳಿದರು, ಹೌದು ಅವರನ್ನು ಕರೆದಿದ್ದಾರೆ ಅಂತ ಹೇಳಿದರು ಮಧ್ಯಾಹ್ನ.
ಹಾಂ, ಕರೆದಾರೆ ಅಂತ ಹೇಳಿದ್ರು.
ಹೌದು,
ಈಗ ನಿಮಗೆ ಬುರುಡೆ ಚೆನ್ನಯ್ಯ ಆತ ನಿಮ್ಮ ಹೆಸರು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದಾನೆ ಅಂತ, ನಿಮ್ಮ ಪರಿಚಯನಾ ಅಥವಾ ಕಾಂಟ್ಯಾಕ್ಟ್ ಇತ್ತಾ?
ಕಾಂಟ್ಯಾಕ್ಟ್ ಏನಿಲ್ಲ. ನಾವು ಆಟೋ ಬಾಡಿಗೆ ಅವರು ಹೊಳೆ ಹತ್ರ ಇದೆಲ್ಲ ಕಸ ಗುಡಿಸುವವನು. ನಮ್ಮದೆಲ್ಲ ಅವನಿಗೆ ನೋಡಿ ನೋಡಿ ಪರಿಚಯ ಇದೆ. ಆ ಟೈಮಲ್ಲಿ ಒಂದು ಸುದ್ದಿ ಆಗಿತ್ತು, ಇವನು ಸೌಜನ್ಯನ ಮಾ ವಿಠಲ್ಗೌಡ ಹೋಟ್ಲಲ್ಲಿ ಒಬ್ಬರು ಕೇರಳದವರು ಒಬ್ಬರು ಎಂತ ಸಂಬಳ ಕೊಡುವಾಗ ಅವರು ಹೊಡೆದು ಸತ್ತದನ್ನು ಇವು ಚಿನ್ನಯ್ಯನೇ ಅಲ್ಲಿ ಗುಂಡಿ ಓಡಿ ತುಲ್ದ ಅಂತ ಅಲ್ಲಿ ಒಂದು ಲೋಕಲ್ ಒಂದು ಇದಿತ್ತು.
ಹಾಗಾಗಿ ಅವನದೆಲ್ಲ ಪರಿಚಯ ಇದೆ. ಅಷ್ಟು ಬಿಟ್ಟರೆ ಮತ್ತೆ ನಮಗೂ ಅವನಿಗೂ ಏನು ಅಷ್ಟು ಏನು ಸಂಬಂಧ ಅಂತ ಸಂಪರ್ಕ ಇಲ್ಲ.
ಮಾತಾಡಿ ಗೊತ್ತುಂಟು.
ಹಾಂ, ಗೊತ್ತು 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 ಮಾತಾಡ ಅವನಿಗೆ ಗೊತ್ತುಂಟು, ಮಾತಾಡ ಗೊತ್ತುಂಟು.
ಓಕೆ, ಈಗ ಈ ಘಟನೆಗಳ ಬಗ್ಗೆ ಏನು ಹೇಳ್ತೀರಿ? ಈಗ ಸೌಜನ್ಯ ಕೇಸಲ್ಲಿ ನಿಮ್ಮದು ಬ್ರೈನ್ ಮ್ಯಾಪಿಂಗ್ ಆಗಿದೆ ಅಂತೆಲ್ಲ ವಾಟ್ಸಪ್ಪಲ್ಲಿ ಅದರಲ್ಲಿ ಇದರಲ್ಲೆಲ್ಲ ಬರ್ತುಂಟು, ಹೌದಾ?
ಎಂತ ಬೇಗ ಬೇಗ ಆಗಿಲ್ಲ ಅಂತ ಆಗಿದೆ ಅಂತ
ಆಗಿದೆ ಅಂತ ಬರ್ತುಂಟು, ಆಗಿಲ್ಲ ಅಂತಲೂ ಬರ್ತುಂಟು.
ಹೌದು. ಇದನ್ನುಂಟಲ್ಲ, ಇದನ್ನು ಈ ಸಾಮಾಜಿಕ ಜಾಲವನ್ನು ಇವರು ತಿಮರೋಡಿ ಟೀಮ್ನವರು ಇದಕ್ಕೆ ಗುತ್ತಿಗೆ ಪಡ್ಕೊಂಡಿದ್ದಾರೆ.
ಹಾಂ,
ಯಾರು ಈ ಸಾಮಾಜಿಕ ಜಾಲ ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬನ್ನು ಅವರಿಗೆ ಇವರು karnatakagovernment ಸರ್ಕಾರ ಅವರಿಗೆ ಇದು ಕೊಟ್ಟಿದ್ದಾರೆ, ಗುತ್ತಿಗೆ ಕೊಟ್ಟಿದ್ದಾರೆ.
ಅದೇಗೆ?
ಗುತ್ತಿಗೆ ಅಂದರೆ ಅವರು ಎಂತ ಹೇಳಿದರು ಅವ್ರ ಮೇಲೆ ಅವರು ಎಂತ ಬೈದರು ಏನು ಬೈದರು ಅವ್ರ ಮೇಲೆ ಯಾವುದು ಕೇಸ್ ಮಾಡಲ್ಲ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅವರಿಗೆ ಸಪೋರ್ಟ್ ಮಾಡಿದೆ. ಇವು ಇಲ್ಲಾಂದರೆ ಪಿಕ್ಚರ್ ಇವರು ರಮ್ಯಂದು ಒಂದು ಕಮೆಂಟ್ ಬಂದಾಗ ಎಲ್ಲ ಹಿಡಿದು ಒಳಗೆ ಹಾಕಿದ್ದಾರೆ. ಇವರು ಈಗ ನಮ್ಮ ಮೇಲೆ ಇವರ ಇಷ್ಟು ಎಲ್ಲ ಕಂಪ್ಲೇಂಟ್ ಬೈತಾ ಇದ್ದಾನೆ, ಮುಖ್ಯಮಂತ್ರಿಗೆ ಬೈತಾ ಇದ್ದಾನೆ. ತಿಮರೋಡಿ ಮುಖ್ಯಮಂತ್ರಿಯ ಮಗ ಸತ್ತಲ್ಲ ಫಾರಿನಲ್ಲಿ, ಆ ಟೈಮಲ್ಲಿ ಸಹ ಮಹೇಶ್ ತಿಮರೋಡಿ ಮುಖ್ಯಮಂತ್ರಿ ಮಗನಿಗೆ ನನಗೆ ನೋವಾಯಿತು. ಯಾಕಂದರೆ ನಮ್ಮ ಊರಿನ ರಾಜ ಯಾರು ಸಿದ್ದರಾಮಯ್ಯ ಮುಖ್ಯಮಂತ್ರಿಯ ನಮ್ಮ ಊರಿನ ರಾಜರ ಮಗ, ಆ ಮಗ ಸತ್ತಾಗ ಆ ವಿಷಯವನ್ನು ಹಿಡ್ಕೊಂಡು ಮಹೇಶ್ ತಿಮರೋಡಿ ಅವನಿಗೆ ಶಾಪ ಅಂತ ಗೇಲಿ ಮಾಡಿದ್ದಾರೆ. ಆ ಟೈಮಲ್ಲಿ ಸಹ ಇವರು ಸಿದ್ದರಾಮಯ್ಯವರು ಅವರನ್ನು ಬಂಧನ ಮಾಡಲಿಲ್ಲ. ನನಗೆ ನಾನೇ ಕಂಪ್ಲೇಂಟ್ ಕೊಡುವ ಅವನು ನಮ್ಮ ಇವರು ರಾಜನ ಬಗ್ಗೆ, ನಾನೊಬ್ಬ ರಾಜ್ಯದ ಪ್ರಜೆ ಅಲ್ವಾ, ನನಗೆ ನೋವಾಯಿತು. ಇವರಿಗೆ ಮಂತ್ರಿ ಯಾರಿಗೆ ಗ್ರಾಮ ಮಂತ್ರಿಗೆ ಎಲ್ರಿಗೂ ಬೈದರು ಅಂದರೆ ಅವರು ಆ ಮೊದಲಿಗೆ ಮಾಡ್ತಾರೆ ಗುತ್ತಿಗೆಯಲ್ಲಿ ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ ಅಗ್ರಿಮೆಂಟ್. ಮಹೇಶ್ ಶೆಟ್ಟಿ ತಿಮರೋಡಿ ಮಟ್ಟನ್ ಅವರು ಎಂತ ಬೈದರು ಏನು ಮಾಡೋಂಗಿಲ್ಲ ಅಂತ ಮಾಡಿದ್ದಾರೆ.
ಓಕೆ, ಈಗ ಅಲ್ಲ, ನಿಮ್ಮದು ಬ್ರೈನ್ ಮ್ಯಾಪಿಂಗ್ ಇದೆಲ್ಲ
ಹಾಂ, ಅದೇ ನಾವು ಎಂತ ಮಾಡಿದರು ಅವರು ಅದಕ್ಕೆ ಸುಳ್ಳ ಅಂತ ಹೇಳ್ತಾರೆ. ನಾವು ಆಗಿದೆ, ನಮ್ಮದು ಆಗಿದೆ.
ಅಲ್ಲ, ಇದು ಆಗಿದೆಯಲ್ಲ, ಆಗಿದೆಯಲ್ವಾ? ಹಾಂ, ಹೇಗೆ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಹೇಗೆ ಅದು?
ಬೆಂಗಳೂರಲ್ಲಿ ಮಾಡಿದ್ದು. ಬೆಂಗಳೂರಲ್ಲಿ ನಾವೇ ಅವರಿಗೆ ಕೋರ್ಟಿಗೆ CBI ಕೋರ್ಟಿಗೆ ಅರ್ಜಿ ಕೊಟ್ಟು, ಆ ಅರ್ಜಿ ಕೊಡೋ ಮುಂಚೆ ನಾವು ಚೆನ್ನೈಗೆ ಹೋಗಿ ಅವ್ರ ಹತ್ರ ಚೆನ್ನೈಯಲ್ಲಿ ಮಾತಾಡಿ ಅಲ್ಲಿ ಅರ್ಜಿ ಕೊಟ್ಟು ನಾವೇ ಹೇಳಿದ್ದು ಪೊಲೀಸ್ನವರಿಗೆ, ಒಮ್ಮೆ ನಮ್ಮದು ಮಾಡಿ ಮಾರ್ರೆ, ಯಾಕಂದರೆ ನಮಗೆ ಇಲ್ಲಿ ಮದುವೆಗೆ ಹೋಗಲಿಕ್ಕೆ ನಮಗೆ ಮದುವೆ ಎಂತ ಸಾವು ಅಂದರೆ ನಮಗೆ ಯಾವುದು ಇಲ್ಲ, ನಮ್ಮನ್ನು ಆ ಥರ ಇವರು ಕೊಂದುಬಿಟ್ಟಿದ್ದಾರೆ.
ಹ್ಞೂ
ನಮಗೆ ಎಲ್ಲಿ ಹೋದರೂ ನಮ್ಮನ್ನು ನೋಡೋ ದೃಷ್ಟಿ ಬೇರೆ. ಈಗ ನಮ್ಮ ಮದುವೆ ಆಗಲಿ, ಸೀಮಂತ ಎಂಥ ಫಂಕ್ಷನು ಹೋದರೂ ನಮ್ಮನ್ನು ನೋಡೋ ದೃಷ್ಟಿಯೇ ಬೇರೆ ಒಂಥರ. ಇವರು ನಮ್ಮನ್ನು ಇವರು ಎಷ್ಟು ವರ್ಷದಿಂದ, 13 ವರ್ಷದಿಂದ ನಮ್ಮನ್ನು ರೇಪ್ ಅತ್ಯಾಚಾರ ನಮ್ಮನ್ನು ಇವರು ಮಾಡೋದು ಯಾರು ಈ ತಿಮರೋಡಿ ಟೀಮ್ನವರು ಮತ್ತು ಸೌಜನ್ಯ ತಾಯಿಯೆಲ್ಲ ನಮ್ಮನ್ನು ರೇಪ್ ಇವರು ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾರೆ.
ಹ್ಞೂ
ಇವರಿಗೆ ಬೇಕಾದ ನಾವೊಂದು ಇದು ಬೇಕಾದ ಅಸ್ತ್ರ, ಅವ್ರದ್ದು ಬೇರೆ ಬೇರೆ ವಿಷಯ ಇರ್ಬೋದು, ಇವರಿಗೆ ಬೇಕಾದ ನಮ್ಮ ಅಸ್ತ್ರ.
ಓಕೆ,
ಅವರು
ನಿಮಗೆ ತಲೆಗೆ ಅಥವಾ ಇಲ್ಲಿಗೆ ಯಾವ ರೀತಿಯಾಗಿ
ಎಲ್ಲ ನಮಗೆ ಒಂದು ದೊಡ್ಡ ಒಂದು ಬೆಂಗಳೂರಲ್ಲಿ ದೊಡ್ಡ ಕುರ್ಚಿಯಲ್ಲಿ ಕೂತ್ಕೊಂಡು ಎಲ್ಲ ಇದಕ್ಕೆಲ್ಲ ಎಂತ ಸೂಜಿ ಅಂತೆಲ್ಲ ಬಿ ಅಲ್ಲಿ ಹಾಕಿ ಅದರಲ್ಲಿ ಒಂದು ಪ್ರಶ್ನೆ ಕೇಳೋದು ಅದು ಬೇರೆ. ಮತ್ತೊಂದು ಒಂದು ಕೋಣೆ ಕತ್ತಲ ಕೋಣೆಯಲ್ಲಿ ತಲೆಗೆಲ್ಲ ಜೆಲ್ ಹಾಕಿ ಇದೆಲ್ಲ ಮಾಡಿ ಅದೊಂದು ಬೇರೆ. ಮತ್ತು ಒಂದು ವಿಷಯನ ಹೇಳ್ತೇನೆ, ಮತ್ತೊಂದು ವಿಷಯ ಏನಂದರೆ, ಈಗ ಇವರು ಹೇಳ್ತಾರಲ್ಲ, ಯಾರು ಈಗ ಇದು ಮ್ಯಾಪಿಂಗ್ ಮಾಡಲಿಲ್ಲ ಅಂತ ಯಾರು ಹೇಳ್ತಾರೆ, ಯಾರಿಗೆ ನಂಬಿಕೆ ಇಲ್ಲ ಅಂಥವರು ಸ್ವತಃ ಕೋರ್ಟಿಗೆ ಅರ್ಜಿ ಹಾಕಿ ಅದರ ಅನುಭವವನ್ನು ಅವರು ಪಡಿಬೋದು. ಯಾರು ಮಾಡಲಿ ಅದೇ ನಾವು ಇನ್ನೂ ಸಹ ಮಾಡಲಿಕ್ಕೆ, ಎಂಥ ತನಿಖೆ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ.
ಓಕೆ, ಈಗ ಈ ಎಲ್ಲ ಘಟನೆಗಳ ಬಗ್ಗೆ ಏನು ಹೇಳ್ತೀರಿ? ಸುಜಾತ ಭಟ್, ಬುರುಡೆ ಚಿನ್ನಯ್ಯ,
ಇದೆಲ್ಲ ಸುಜಾತ ಭಟ್ ಅದೆಲ್ಲ ಒಂದು ಇದು ಒಂಥರ ಇದು ಥರ ಪಿಕ್ಚರ್ ಫಿಲ್ಮು. ಇದರಲ್ಲಿ ಎಲ್ಲ ಫಿಲ್ಮಲ್ಲಿ ಎಲ್ಲರೂ ಬಂದು ಹೋಗೋದೆಲ್ಲ ಒಂದು ಆ್ಯಕ್ಟಿಂಗ್. ಈಗ ಮೊನ್ನೆ ಬುಲ್ ಬಂದಿದ್ದಾಳೆ ಆ್ಯಕ್ಟಿಂಗ್, ಮುಖಕ್ಕೆ ಮುಸುಕಾಗಿ ಬಂದಾಳೆ ಮಂಡ್ಯದವರು. ಈಗ ಅವ್ರು ಸಹ ಈಗ ಅವಳದೊಂದು ಆ್ಯಕ್ಟಿಂಗ್ ಇದು ಸುಜಾತ ಭಟ್ ಅಂತ ತಂಗಿ.
ನೀವು ಎಲ್ಲಿ ಈಗ ಯಾವುದೇ ತನಿಖೆಗೂ ಸಿದ್ಧ ನೀವು?
ನಾವು ತನಿಖೆ ಯಾವ ತನಿಖೆ ಸಿದ್ಧ ಇದ್ದೇವೆ. ನನ್ನ ಎಲ್ಲಿವರೆಗೆ ನನ್ನ ಜೀವ ಇರ್ತದೆ ಅಲ್ಲಿವರೆಗೆ ನಾವು ಸಿದ್ಧ ಇದ್ದೇವೆ.
ಇದು ಬಹಳ ವಿಶೇಷವಾಗಿ ಇವತ್ತು ಉದಯ್ ಜೈನ್ ಅವರು ಬಂದು ಇಲ್ಲಿ ಮಾತನಾಡಿರುವಂಥದ್ದು. ಉದಯ್ ಜೈನ್ ಅವರು ಮಾತನಾಡಿ ಅವ್ರು ಹೇಳುವಂಥ ನಾನು ಯಾವುದೇ ತನಿಖೆಗೂ ಕೂಡ ಸಿದ್ಧ ಅನ್ನುವಂತಹ ರೀತಿಯಲ್ಲಿ ಮಾತನಾಡಿದ್ದಾರೆ. ಯಾಕೆಂತಂದರೆ ನನ್ನನ್ನು SIT ಅಧಿಕಾರಿಗಳು ಕರೆದಿದ್ದಾರೆ. SIT ಅಧಿಕಾರಿಗಳು ಕರೆದಿರೋದಕ್ಕೆ ನಾನು ಬಂದಿದ್ದೇನೆ. ಆದ್ದರಿಂದ ನಾನು ಈ ಒಂದು ಯಾವುದೇ ರೀತಿಯಂಥ ತನಿಖೆ ನನ್ನ ಜೀವ ಇರುವ ತನಕ ನಾನು ಸಿದ್ಧ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Belthangady.